ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Mahindra Jeeto ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರ ಇಪ್ಪತ್ತ್ಮೂರು ರೀ.
ಓನರ್ ಎಷ್ಟಾಗಿದ್ದಾರೆ?
ಹಾಂ sir.
Owner ಅಣ್ಣ?
Owner sir, owner, first owner.
Documents running ಇದೆ ಗಾಡಿದು?
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ ಸರ್. ಇನ್ಸೂರೆನ್ಸ್ ಮುಗ್ದದ ಸರ್.
ಅದು ಮಾಡಿಸ್ಕೊಡ್ತೀರಾ, ನೀವು ಕೊಡ್ತೀರಾ?
ಇಲ್ಲ, ಅವರೇ ಮಾಡಿಸ್ಕೋಬೇಕು ಸರ್ ತೊಗೊಂಡವರು.
ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಐತೆ ಸರ್.
ಎಷ್ಟಿದೆ ಲೋನು?
ಇನ್ನೂ ನಲ್ವತ್ನಾಲ್ಕು ಅಂತ ಇದೆ ಸರ್.
ಎಷ್ಟು ಬರ್ತದೆ ಇ ಎಮ್ ಐ ತಿಂಗಳಿಗೆ?
ಹನ್ನೊಂದು ಸಾವಿರದ ಏಳ್ನೂರ ಇಪ್ಪತ್ತ್ಮೂರು ರೂಪಾಯಿ ಸರ್.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ ಏನು?
ಇಲ್ಲ, ಹಂಗೆ ಕಂಟಿನ್ಯೂ ಕೊಡ್ತೀವಿ ಸರ್.
ಕಂಟಿನ್ಯೂ ಕೊಡ್ತೀರಾ?
ಹ್ಞೂ.
ಇನ್ನು ನಾನು ನಲ್ವತ್ತು ಎಷ್ಟು ಕಂತಿದೆ? ನಲ್ವತ್ತಾ?
ನಲ್ವತ್ನಾಲ್ಕು.
ನಲ್ವತ್ನಾಲ್ಕು ಕಂತಿದೆ.
ಹೌದು ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಮೂವತ್ತಾರು ಸಾವಿರ ಇದೆ ಸರ್ ರನ್ನಿಂಗ್.
ಜೀತೋ ಸ್ಟ್ರಾಂಗಾ?
ಇಲ್ಲ, ಸ್ಟ್ರಾಂಗ್ ಅಲ್ಲ ಸರ್, ಬಿ ಬಿ ಎಸ್ ಸಿಕ್ಸ್ನ್ಯಾಗ ಜಿತೋ ಡಿಸ್ಪ್ಲೇ ಗಾಡಿ ಸರ್.
ಹಾಂ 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 Tyre condition?
ಹ್ಞೂ. Tyre sir, ಮೊನ್ನೆ ಒಂದು ವಾರ ಆಯ್ತು ಸರ್ ಹಾಕ್ಸೀನಿ ಎರಡು ಟೈರ್.
ಹ್ಞೂ
ಮೂರು ಟೈರ್ ಹಂಡ್ರೆಡ್ ಪರ್ಸೆಂಟ್ ಇದಾವೆ ಸರ್.
ಹ್ಞೂ
ಒಂದು ಎರಡು ಟೈರ್ ಒಂದು ಫಿಫ್ಟಿ ಪರ್ಸೆಂಟ್ ಇದೆ ಸರ್.
ಹ್ಞೂ ಇಪ್ಪತ್ತೈದು ಮೇಲೆ ಬರ್ತದಲ್ಲ ಮೈಲೇಜು?
ಹಾಂ, ಇಪ್ಪತ್ತು ನಾಲ್ಕು ಹಂಗೆ ಬರ್ಬೋದು ಸರ್.
ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಹ್ಞೂ. Extra fitting reverse camera fitting ಮಾಡಿಸಿವಿ sir.
ಹಾಂ.
ಹಂಗೆ ಒಂದು ಪಾಠಕ್ಕೆ ಹಾಕ್ಸಿವಿ ಸರ್ ಮ್ಯಾಗ.
ಹಾಂ.
ಹ್ಮ್, ಅಷ್ಟೇ ಸರ್. ಅದು ಎಲ್ಲ ಹಾಕ್ಸಿವಿ ಸರ್, ಮುಂದೆ ಡೆಕೋರೇಷನ್.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ಮೂವತ್ತಾರು ಸಾವಿರ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ sir, store showroom condition.
Location ಗಾಡಿ ಇರೋದು?
Raichur sir, Karnataka.
Raichur, Karnataka.
ಹೌದು ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ಮೂವತ್ತೇಳು ಹಾಕತ್ತೀವಿ ಸರ್ ನಾವು.
ಒಂದು ಮೂವತ್ತು ಕೊಟ್ಟರೆ ಗಾಡಿ ಕೊಡ್ತೀರಾ?
ಹೌದು ಸರ್.
Loan continue?
ಹ್ಞೂ, ಲೋನ್ ಕಂಟಿನ್ಯೂ.
ಒಂದು ಮೂವತ್ತು ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಣ್ಣ?
ಮಾಡ್ತೀವಿ ಸರ್, ನಿಮ್ಮ ಚಾನಲಿಂದ ಬಂದರೆ ಒಂದು ಹದಿನೈದು ಹತ್ತು ಇಪ್ಪತ್ತು ಕಡಿಮೆ ಮಾಡ್ಬೋದು ಸರ್.
ಒಂದು ಇಪ್ಪತ್ತು ಸಾವಿರ ಕಮ್ಮಿ ಮಾಡ್ತೀರಾ?
ಹ್ಞೂ.
ಈಗ ಒಂದು ಮೂವತ್ತು ಹೇಳ್ತಿದ್ದೀರಾ?
ಹೌದು ಸರ್.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹ್ಞೂ, ಹೌದು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. Okay okay.
Thank you ಅಣ್ಣ.
Okay.